ಒಳ್ಳೆ ಕೆಲಸ ಮಾಡಿದ್ರೆ ಜನರಲ್ಲಿ ನಿಂತು ಹೋಗ್ತಾರೆ, ಇಲ್ಲದೇ ಇದ್ರೆ ನಶಿಸಿ ಹೋಗ್ತಾರೆ. ಜನಗಳಲ್ಲಿ ಸ್ಪಂದಿಸ್ತಾರಲ್ಲ, ಅದು ಮುಖ್ಯ. ಜನಗಳಿಗೆ ಯಾರು ಒಳ್ಳೇದು ಮಾಡ್ತಾರೆ ಅವರು ನಿಜವಾಗೂ ರಾಜಕೀಯದಲ್ಲೇ ಅಲ್ಲ, ಎಲ್ಲ ರಂಗಗಳಲ್ಲೂ ಉತ್ತಮವಾಗಿ ಒಳ್ಳೆಯ ಹೆಸರು ಸಂಪಾದನೆ ಮಾಡೋದಕ್ಕೆ ಅವಕಾಶ ಆಗುತ್ತೆ.
ಈ ಸಂದರ್ಭದಲ್ಲಿ ಸ್ಥಳೀಯ ಶಾಸಕರ ಆಡಳಿತ ಹೆಂಗೆ, ಕಾರ್ಯವೈಖರಿ ಬಗ್ಗೆ ಏನು ಹೇಳ್ತೀರಿ?
ಸದ್ಯ ಜನಾನುರಾಗಿಯಾಗಿದ್ದಾರೆ. ಕೆಲವು ಬಡವರ ಬಗ್ಗೆ ಒಳ್ಳೆಯ ಆಸಕ್ತಿಯನ್ನು ಹೊಂದಿರುವಂಥ ಒಂದು ಸಂದರ್ಭ ನಾವೆಲ್ಲ ನೋಡ್ತಾ ಇದ್ದೀವಿ. ಈ ಅಮ್ಮನ ಒಂದು ಆಂಬುಲೆನ್ಸ್ನ ಸೇವೆ ಬಿಟ್ಟಿದ್ದಾರೆ. ಆಮೇಲಿಂದ ಈ ಲಂಚಗುಳಿತನ ಸ್ವಲ್ಪ ಕಡಿಮೆ ಆಗಿದೆ ಅಂತ ಜನಗಳಲ್ಲಿ ಭಾವನೆ ಆಗ್ತಾ ಇದೆ. ಯಾಕೆ ಅಂತಂದರೆ ಭ್ರಷ್ಟಾಚಾರ ಮುಕ್ತವಾಗಿ ಮಾಡುವಂಥ ಕೆಲಸ ರಾಜಕೀಯ ಮುಖಂಡರುಗಳಿಗೆ ಇರುತ್ತೆ. ಅದರಲ್ಲೂ ಒಂದು ಪಾರ್ಟ್ ಅವರು. ಯಾಕೆ ಅಂತಂದರೆ ಸಂಪೂರ್ಣವಾಗಿ ಯಾರೇ ಆಗಲಿ ಭ್ರಷ್ಟಾಚಾರ ನಿರ್ಮೂಲ ಮಾಡೋದು ಅಷ್ಟು ಸಾಧ್ಯ ಅಲ್ಲ ಈಗಿನ ಪರಿಸ್ಥಿತಿಯಲ್ಲಿ, ನಿಮ್ಗೆಲ್ರಿಗೂ ತಿಳಿದೇ ಇರೋದು. ಆದರೂ ದೇಕ್ಲು ಜನಗಳಲ್ಲಿ ಸ್ಪಂದಿಸ್ತಾರಲ್ಲ, ಅದು ಮುಖ್ಯ. ಜನಗಳಿಗೆ ಯಾರು ಒಳ್ಳೇದು ಮಾಡ್ತಾರೆ ಅವರು ನಿಜವಾಗೂ ರಾಜಕೀಯದಲ್ಲೇ ಅಲ್ಲ, ಎಲ್ಲ ರಂಗಗಳಲ್ಲೂ ಉತ್ತಮವಾಗಿ ಒಳ್ಳೆಯ ಹೆಸರು ಸಂಪಾದನೆ ಮಾಡೋದಕ್ಕೆ ಅವಕಾಶ ಆಗುತ್ತೆ. ಯಾವತ್ತೂ ಅವರು ವಿಫಲರಾಗ್ತಾರೆ, ಜನಾನುರಾಗಿ ಆಕಸ್ಮಿಕವಾಗಿ ಅವ್ರಿಗೆ ಅವರಾಗ ಅವರೇ ಕಳ್ಕೊಳ್ಳೋದಕ್ಕಾಗುತ್ತೆ. ಒಳ್ಳೆ ಕೆಲಸ ಮಾಡಿದ್ರೆ ಜನರಲ್ಲಿ ನಿಂತು ಹೋಗ್ತಾರೆ, ಇಲ್ಲದೇ ಇದ್ದರೆ ನಶಿಸಿ ಹೋಗ್ತಾರೆ. ಇನ್ನಷ್ಟೇ, ಅದರಲ್ಲಿ ಬೇರೆ ಏನು ಹೇಳೋ ಅವಶ್ಯಕತೆ ಇಲ್ಲ.
S Aquatech RO water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. 5,500ದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ RO, UV, UF, TDS ಖಾಲಿ 5,500ಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು ಎಸ್ ಆಕ್ವಾಟೆಕ್, ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡಲ್ಲಿ ಎರಡನೇ ಅಂಗಡಿ ಬರುತ್ತೆ.